ಪತ್ನಿಯೇ ಯಾಕೆ ಪತಿ ಕಾಲು ಒತ್ತಬೇಕು? ಗಂಡ ಹೆಂಡತಿ ಕಾಲನ್ನು ಒತ್ತಿದ್ರೆ ಏನಾಗಿ ಬಿಡುತ್ತೆ? ಗಂಡು ಹೆಣ್ಣು ಇಬ್ಬರು ಸಮಾನ ಅಲ್ಲವೇ? ಕಾರಣ ಗೊತ್ತಾದರೆ ಬಾಯಿ ಮೇಲೆ ಬೆರಳಿಡುತ್ತೀರಾ? ಸ್ನೇಹಿತರೆ, ಪೂರ್ತಿ ಮಾಹಿತಿ ತಾಳ್ಮೆಯಿಂದ ಕೇಳಿ, ಇಂದೇ ನಿಮ್ಮ ಅದೃಷ್ಟ ಖುಲಾಯಿಸುತ್ತದೆ. ಗಂಡ ಹೆಂಡತಿ ಬಾಂಧವ್ಯ ಗಟ್ಟಿಯಾಗಿ ಪ್ರೀತಿ ಸಂತೋಷ ಸಮೃದ್ಧಿ ಜಾಸ್ತಿಯಾಗುತ್ತದೆ. ಪತ್ನಿಯು ತನ್ನ ಪತಿಯ ಕಾಲು ಏಕೆ ಒತ್ತಬೇಕು ಅನ್ನೋದರ ಹಿಂದೆ ಗ್ರಹಗಳ ಕಾರಣವಿದೆಯಂತೆ. ಪುರುಷನ ಮಂಡಿಯಿಂದ ಹಿಡಿದು ಪಾದದವರೆಗೂ ಶನಿ ಇರುತ್ತಾನಂತೆ. ಸ್ನೇಹಿತರೆ, ವಿಡಿಯೋನ ಶುರು ಮಾಡುವ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗಂಡ ಹೆಂಡತಿ ಸಂಬಂಧ ಗಟ್ಟಿಯಾಗಿರಬೇಕು ಅಂದರೆ ಇಬ್ಬರ ನಡುವೆ ನಂಬಿಕೆ, ಹೊಂದಾಣಿಕೆ, ಪ್ರೀತಿ, ಕೇರ್ ಎಲ್ಲವೂ ಇರಬೇಕು. ಹಿಂದಿನಿಂದಲೂ ಕೆಲವೊಂದು ನಂಬಿಕೆಗಳು ನಡೆದುಕೊಂಡು ಬಂದಿವೆ. ಗಂಡ ಕಟ್ಟಿದ ತಾಳಿಯನ್ನು ಯಾವಾಗಲೂ ಹೆಂಡತಿ ಕತ್ತಿನಲ್ಲಿ ಇರಲೇಬೇಕು. ಗಂಡನಿಗೆ ಊಟ ಬಡಿಸಿದ ಬಳಿಕ ಹೆಂಡತಿ ತಿನ್ನಬೇಕು ಅನ್ನುತ್ತಾರೆ ಹಿರಿಯರು. ಅವರು ಕೂಡ ಈ ಹಿಂದಿನಿಂದಲೂ ಇದೇ ರೀತಿಯ ನಂಬಿಕೆಗಳನ್ನು ನಂಬಿ ಬಂದಿದ್ದಾರೆ. ಆದರೆ ಈಗ ಕಾಲ ಬದಲಾಗಿದೆ. ಇದನ್ನೆಲ್ಲ ಯುವ ಪೀಳಿಗೆಗೆ ಹೇಳಿದರೆ ಕೇರ್ ಮಾಡದೆ ನಗುತ್ತಾರೆ. ಇಷ್ಟೇ ಯಾಕೆ, ಗಂಡನ ಕಾಲು ಒತ್ತುವ ಹೆಂಡತಿ ಇವಾಗ ಯಾರಾದರೂ ಇದ್ದಾರಾ ಅನ್ನುವ ಪ್ರಶ್ನೆ ಕೂಡ ಕಾಡದೆ ಬಿಡದು. ಪತ್ನಿಯೇ ಪತಿ ಕಾಲನ್ನು ಯಾಕೆ ಒತ್ತಬೇಕು ಅನ್ನೋದಕ್ಕೂ ಒಂದು ಬಲವಾದ ನಂಬಿಕೆ ಇದೆಯಂತೆ. ಆ ಕಾರಣವನ್ನು ತಿಳಿದುಕೊಂಡರೆ ನಿಜಕ್ಕೂ ನಿಮಗೆ ಶಾಕ್ ಆಗುತ್ತೆ. ಪತ್ನಿಯು ತನ್ನ ಪತಿಯ ಕಾಲು ಏಕೆ ಒತ್ತಬೇಕು ಅನ್ನೋದರ ಹಿಂದೆ ಗ್ರಹಗಳ ಕಾರಣವಿದೆಯಂತೆ. ಪುರುಷನ ಮಂಡಿಯಿಂದ ಹಿಡಿದು ಪಾದದವರೆಗೂ ಶನಿ ಇರುತ್ತಾನಂತೆ. ಸ್ತ್ರೀಯ ಕೈಯಿಂದ ಹಿಡಿದು ಅಂಗುದಷ್ಟದವರೆಗೂ ಶುಕ್ರನಿರುತ್ತಾನಂತೆ. ಶುಕ್ರನ ಪ್ರಭಾವ ಶನಿಯ ಮೇಲೆ ಬಿದ್ದಾಗ ಧನ ಪ್ರಾಪ್ತಿಯಾಗುತ್ತದಂತೆ. ಹೀಗಾಗಿ ಹಿಂದಿನಿಂದಲೂ ಪತ್ನಿ ಪತಿಯ ಕಾಲನ್ನು ಒತ್ತುತ್ತಿದ್ದರಂತೆ. ಆದ್ದರಿಂದಲೇ ಲಕ್ಷ್ಮೀ ದೇವಿಯು ಶ್ರೀಮನ್ನಾರಾಯಣನ ಪಾದವನ್ನು ಸದಾ ಒತ್ತುತ್ತಾ ಧನಲಕ್ಷ್ಮಿಯಾಗುತ್ತಾಳೆ ಅನ್ನೋ ನಂಬಿಕೆ ಇದೆ. ಇದನ್ನೆಲ್ಲ ಬಿಟ್ಟು ಯಾರು ಯಾರ ಕಾಲನ್ನು ಒತ್ತಬೇಕಾದರೂ ಪತಿ ಕೂಡ ಪತ್ನಿ ಕಾಲನ್ನು ಒತ್ತಿದರೆ ಯಾವುದೇ ತಪ್ಪಿಲ್ಲ. ಈ ರೀತಿ ಮಾಡಿದರೆ ಗಂಡ ಹೆಂಡತಿ ನಡುವಿನ ಹೊಂದಾಣಿಕೆ ಹೆಚ್ಚಾಗುತ್ತೆ. ಸ್ನೇಹಿತರೆ, ಇನ್ನು ಉತ್ತಮ ಸ್ತ್ರೀಯಾಗಲು ಅಥವಾ ಪತ್ನಿಯಾಗಲು ಇರಬೇಕಾದ 32 ಲಕ್ಷಣಗಳು ಯಾವುವು ಎಂದು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಇದನ್ನೆಲ್ಲ ನಮ್ಮ ಶಾಸ್ತ್ರ ಪಂಡಿತರು ಮೊದಲೇ ತಿಳಿಸಿದ್ದಾರೆ. ಆದರೆ ಈಗಿನ ಕಾಲದಲ್ಲಿ ಇದು ಕಾಣಸಿಗುತ್ತಿಲ್ಲ ಅಷ್ಟೇ. ಮನೆಯಲ್ಲಿ ಹೆಣ್ಣನ್ನು ಲಕ್ಷ್ಮಿ ಎಂದು ಹೇಳುತ್ತಾರೆ. ಅಂತಹ ಲಕ್ಷ್ಮಿಯು ಹೇಗೆ ಇರಬೇಕು ಎಂದರೆ, ಮನೆಯಲ್ಲಿರುವ ಹೆಣ್ಣು ಯಾವಾಗಲೂ ನಗುತ್ತಾ ಇರಬೇಕು ಎಂದು, ಅದು ಗಂಡನಿಗೆ ಮತ್ತು ಮನೆಗೆ ಯಶಸ್ಸು.
ಸ್ತ್ರೀಯಾದವಳು ಯಾವುದೇ ಕಾರಣಕ್ಕೂ ಯಾವ ವಸ್ತುವನ್ನು ಎಡಗೈನಿಂದ ಬೇರೆಯವರಿಗೆ ಕೊಡಬಾರದು. ಗಂಡನಿಗೆ ಸಂಭೋಗ ಮಾಡುವ ಆಸಕ್ತಿ ಜಾಸ್ತಿ ಇದ್ದರೆ ಅದನ್ನು ಅರಿತು ಹೆಂಡತಿ ನಡೆದುಕೊಳ್ಳಬೇಕು. ಇದರಿಂದ ಗಂಡ ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾಗುವ ಸಾಧ್ಯತೆ ಇರುವುದಿಲ್ಲ. ಮನೆಯಲ್ಲಿರುವ ಹೆಣ್ಣು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸಿ ಹೊಸ್ತಿಲು ಭಾಗಕ್ಕೆ ಅರಿಶಿನ ಇಟ್ಟು ರಂಗೋಲಿ ಹಾಕಬೇಕು. ಮನೆಯ ಬಾಗಿಲನ್ನು ಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಮನೆಯ ಹೊಸ್ತಿಲು ಯಾವಾಗಲೂ ಶುಭ್ರವಾಗಿರಬೇಕು. ಮನೆಯ ಅಂಗಳದಲ್ಲಿ ಪೂರ್ವಾಭಿಮುಖವಾಗಿ ತುಳಸಿ ಗಿಡ ಇರಬೇಕು. ಅದಕ್ಕೆ ಮನೆಯ ಹೆಣ್ಣು ಪ್ರತಿದಿನ ಪೂಜೆ ಮಾಡಬೇಕು. ಹೆಣ್ಣು ಆದವಳು ಮನೆಯಲ್ಲಿ ಕೂದಲು ಬಿಟ್ಟುಕೊಂಡು ಇರಬಾರದು. ಇದರಿಂದ ಮನೆಯ ಕೆಲಸಗಳಿಗೆ ವಿಘ್ನವಾಗುತ್ತದೆ. ಸಂಜೆಯ ಸಮಯದಲ್ಲಿ ಕೂದಲನ್ನು ಬಾಚಬಾರದು. ಶುಕ್ರವಾರ, ಮಂಗಳವಾರ ಮನೆಯಿಂದ ದಾನ ಮಾಡಬಾರದು. ಅದರಲ್ಲೂ ದುಡ್ಡು ಯಾರಿಗೂ ಕೊಡಬಾರದು. ಹೆಣ್ಣು ಆದವಳು ಮನೆಯ ಹೊಸ್ತಿಲು ಒಳಗಿನಿಂದ ಯಾರಿಗೂ ದಾನ ಮಾಡಬಾರದು. ಮನೆಯ ಮಹಾಲಕ್ಷ್ಮಿಯ ಸ್ವರೂಪಿಯಾದ ಹೆಣ್ಣು ಮನೆಯಲ್ಲಿ ಕಣ್ಣೀರು ಹಾಕಬಾರದು. ಇದರಿಂದ ಮನೆಯು ಅಭಿವೃದ್ಧಿಯಾಗುವುದಿಲ್ಲ. ಮನೆಯಲ್ಲಿ ಹೆಣ್ಣು ಸ್ನಾನವಾದ ನಂತರ ಕೂದಲಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಪೂಜೆ ಮಾಡಬಾರದು. ಮನೆಯ ಹೆಣ್ಣು ಸಂಜೆ ವೇಳೆ ಬಟ್ಟೆಗಳನ್ನು ಒಗೆಯುವುದಾಗಲಿ ಮನೆಯಲ್ಲಿ ಕಸಗುಡಿಸುವುದಾಗಲಿ ಮಾಡಬಾರದು. ಹೆಣ್ಣು ಆದವಳು ಮನೆಗೆ ಬಂದ ಅತಿಥಿಗಳಿಗೆ ಒಳ್ಳೆಯ ಅತಿಥಿ ಸತ್ಕಾರ ಮಾಡಬೇಕು. ಆಗ ದೇವರಿಗೆ ಸೇವೆ ಮಾಡಿದಂತೆ. ಮನೆಯಲ್ಲಿ ಹೆಣ್ಣು ಹೀಗೆ ಇದ್ದರೆ ಲಕ್ಷ್ಮಿ ಒಲಿಯುತ್ತಾಳೆ. ಹೆಣ್ಣು ಮನೆಯಲ್ಲಿ ಮುನಿಸಿಕೊಳ್ಳುವುದಾಗಲಿ ಜಗಳ ಮಾಡುವುದಾಗಲಿ ಮಾಡಬಾರದು. ಮನೆಯಲ್ಲಿ ಯಾವ ವಸ್ತುವನ್ನು ಇಲ್ಲ ಅಂತ ಹೇಳಬಾರದು. ಅಶ್ವಿನಿ ದೇವತೆಗಳು ಅಸ್ತು ಎಂದು ಬಿಡುತ್ತಾರೆ. ಇದರಿಂದ ಅನ್ನಕ್ಕೆ ಕೊರತೆ ಉಂಟಾಗುತ್ತದೆ. ಗಂಡ ಸ್ನಾನಕ್ಕೆ ಹೋದಾಗ ತಪ್ಪದೆ ಗಂಡನ ಬೆನ್ನನ್ನು ಉಜ್ಜಬೇಕು. ಗಂಡನಿಗೆ ಕಾಲನ್ನು ಸಹ ಒತ್ತಬೇಕು. ಇದು ಬಹಳ ಒಳ್ಳೆಯದು. ನಿಮ್ಮ ಮನೆ ಏಳಿಗೆಗೆ ಆಗುತ್ತದೆ. ಮನೆಯ ಮಹಾಲಕ್ಷ್ಮಿಯಾದ ಹೆಣ್ಣು ಹಣೆಗೆ ಕುಂಕುಮ, ಕಾಲಿಗೆ ಕಾಲುಂಗರ, ಕಾಲ್ಗೆಜ್ಜೆ, ಕುತ್ತಿಗೆಗೆ ಮಾಂಗಲ್ಯ ಸರ ಕಡ್ಡಾಯವಾಗಿ ಧರಿಸಬೇಕು. ಹೆಣ್ಣು ಆದವಳು ಮನೆಯಲ್ಲಿ ಕಾಲನ್ನು ನೆಲಕ್ಕೆ ಸವರಿಸುತ್ತಾ ನಡೆಯಬಾರದು. ಕಾಲನ್ನು ಎತ್ತಿ ನಡೆದಾಡಬೇಕು. ಹೆಣ್ಣು ಆದವಳು ಮೈತುಂಬ ಬಟ್ಟೆ ಧರಿಸಬೇಕು. ಯಾವುದೇ ಕಾರಣಕ್ಕೂ ಹೊಕ್ಕಳು ಬಳ್ಳಿ ಇತರರಿಗೆ ಕಾಣಬಾರದು. ಯಾವುದೇ ಕಾರಣಕ್ಕೂ ಮಹಿಳೆಯರ ಪಾದದಲ್ಲಿ ಒಡೆದಿರಬಾರದು. ಮಹಿಳೆಯರ ಬಾಯಿಯಿಂದ ದುರ್ವಾಸನೆ ಬರಬಾರದು. ಸ್ತ್ರೀ ಮಾತಿನಿಂದ ಯಾವುದೇ ಕಾರಣಕ್ಕೂ ಕೆಟ್ಟ ಮಾತುಗಳು ಬರಬಾರದು.
ಸ್ತ್ರೀಯು ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಮನೆಯಲ್ಲಿ ಜೇಡರ ಬಲೆ, ಧೂಳು ಕಟ್ಟಿರಬಾರದು. ಇದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಸ್ತ್ರೀಯರು ಪ್ರತಿನಿತ್ಯ ಕಾಲಿಗೆ ಅರಿಶಿನ ಹಚ್ಚಬೇಕು. ಸ್ತ್ರೀಯರು ಪ್ರತಿನಿತ್ಯ ಗೋಧೂಳಿ ಸಮಯದಲ್ಲಿ ದೇವರ ಕೋಣೆ ಹಾಗೂ ಮನೆಯ ಮುಂದೆ ದೀಪವನ್ನು ಹಚ್ಚಬೇಕು. ಇದರಿಂದ ಲಕ್ಷ್ಮೀ ದೇವಿಯು ಸಂತೋಷಗೊಳ್ಳುತ್ತಾಳೆ. ಸ್ತ್ರೀಯರು ಪ್ರತಿನಿತ್ಯ ತಲೆಗೆ ಒಂದು ಹೂವನ್ನಾದರೂ ಇಟ್ಟುಕೊಳ್ಳಬೇಕು. ಸ್ತ್ರೀಯರು ತನಗಿಂತ ದೊಡ್ಡವರಿಗೆ ಮತ್ತು ಚಿಕ್ಕವರಿಗೂ ಗೌರವವನ್ನು ಕೊಡಬೇಕು. ಸ್ತ್ರೀಯರು ಸಂಸ್ಕೃತಿ ಮತ್ತು ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು. ಸ್ತ್ರೀಯು ಉಳಿತಾಯ ಮಾಡುವ ಗುಣವನ್ನು ಹೊಂದಿರಬೇಕು. ಬೇಕಾಬಿಟ್ಟಿ ಖರ್ಚು ಮಾಡಬಾರದು. ಸ್ತ್ರೀಯಾದವಳು ಮನೆಯವರಿಗೆ ಕಷ್ಟದ ಸಮಯದಲ್ಲಿ ಧೈರ್ಯ ಮತ್ತು ಸಲಹೆಗಳನ್ನು ಕೊಡಬೇಕು. ಸ್ತ್ರೀಯರಲ್ಲಿ ಅಹಂಕಾರ ಅನ್ನೋದು ಇರಲೇಬಾರದು. ಸ್ತ್ರೀಯರು ರಾತ್ರಿ ಮಲಗುವಾಗ ಓಲೆ ಮತ್ತು ಬಲೆಗಳನ್ನು ಬಿಚ್ಚಿ ಇಡುತ್ತಾರೆ. ಇದನ್ನು ಮಾಡಲೇಬಾರದು. ಸ್ತ್ರೀಯಾದವಳು ತಾನು ಮುಡಿದ ಹೂವನ್ನು ಬೇರೆಯವರಿಗೆ ಕೊಡಬಾರದು. ಮನೆಯವರು ಮುಡಿದ ಹೂವನ್ನು ತಾನು ಮುಡಿದುಕೊಳ್ಳಬಾರದು. ಸ್ತ್ರೀಯಾದವಳು ಯಾವುದೇ ಕಾರಣಕ್ಕೂ ದೇವರ ಪೂಜೆಗೆ ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ಸ್ತ್ರೀಯಾದವಳು ರಾತ್ರಿ ವೇಳೆ ಕೋಪಿಸಿಕೊಂಡು ಊಟ ಮಾಡದೆ ಮಲಗಬಾರದು. ಸ್ತ್ರೀಯಾದವಳು ಕಾಲ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳುವುದು, ಕಾಲು ಅಲುಗಾಡಿಸುವುದು ಮಾಡಬಾರದು. ಸ್ನೇಹಿತರೆ, ಹಿರಿಯರು ಹೇಳಿರುವುದು ನಮ್ಮ ಒಳ್ಳೆಯದಕ್ಕಾಗಿಯೇ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇನ್ನು ಹತ್ತಾರು ಜನರಿಗೆ ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.